1950ರ ಸುಮಾರಿಗೆ ಅಮೆರಿಕದಿಂದ ಆಮದಾಗುತ್ತಿದ್ದ ಗೋಧಿಯ ಜೊತೆಗೆ ಬಂದ ವಿನಾಶಕಾರಿ ಬೀಜವೊಂದು ನಮ್ಮ ಪರಿಸರದಲ್ಲಿ ರಕ್ತ ಬೀಜಾಸುರನಂತೆ ಮೊಳಕೆ ಒಡೆದು ಪರಿಸರಕ್ಕೆ ಕಂಟಕವಾಗಿದೆ. ಅದು ಪಾರ್ಥೇನಿಯಂ ಕಳೆ. ವಿಶ್ವದ ಅತ್ಯಂತ ಅಪಾಯಕಾರಿಯಾದ ಏಳು ಕಳೆಗಳಲ್ಲಿ ಅತಿ ವೇಗವಾಗಿ ಬೆಳೆಯುವ ಪಾರ್ಥೇನಿಯಂ ಕೂಡ ಒಂದು. ಪರಿಸರಕ್ಕೆ ಮಾರಕವಾಗಿರುವ ಇನ್ನೊಂದು ಕಳೆಗಿಡವು ಇದೀಗ ಕಾಣಿಸಿಕೊಂಡಿದೆ. ಕುಶಾಲನಗರದ ಐತಿಹಾಸಿಕ ತಾವರೆಕೆರೆಯನ್ನೇ ನುಂಗಲು ಹೊರಟಿರುವ ವಾಟರ್ ಹಯಸಿಂತ್ ಎಂಬ ರಕ್ಕಸ ಗಿಡ ಕ್ರಮೇಣ ಪರಿಸರವನ್ನೇ ಅಪೋಷಣ ತೆಗೆದುಕೊಂಡರೂ ಅಚ್ಚರಿಯಿಲ್ಲ. ಅಷ್ಟಕ್ಕೂ ಈ ಗಿಡ ಯಾಕೆ ಪರಿಸರಕ್ಕೆ ಹಾನಿ? ಹೌದು, ವಾಟರ್ ಹಯಸಿಂತ್ ತನ್ನ ವೇಗವಾದ ಬೆಳವಣಿಗೆ ಮತ್ತು ಹರಡುವಿಕೆಯಿಂದ ಜಲಚರ ಪರಿಸರ ವ್ಯವಸ್ಥೆಯನ್ನೇ ಹದಗೆಡಿಸಬಲ್ಲದು. ನೀರಿನ ಗುಣಮಟ್ಟ, ಜೀವ ವೈವಿಧ್ಯತೆ ಮತ್ತು ಮನುಷ್ಯನ ಚಟುವಟಿಕೆಗಳ ಮೇಲೂ ದುಷ್ಪರಿಣಾಮ ಬೀರುತ್ತದೆ. ಈ ಸಸ್ಯ ನೀರಿನ ಮೇಲೆ ದಟ್ಟ ಪದರವನ್ನು ನಿರ್ಮಿಸಿ ಸೂರ್ಯನ ಬೆಳಕನ್ನು ತಡೆದು ಆಮ್ಲಜನಕವನ್ನು ಕ್ಷೀಣಿಸುತ್ತದೆ. ಇತರೆ ಸಸ್ಯಗಳು ಮತ್ತು ಜಲಚರಗಳಿಗೆ ಹಾನಿ ಮಾಡುತ್ತದೆ. ಮಾಲಿನ್ಯವನ್ನು ನೀರಿನಲ್ಲಿ ಹಿಡಿದಿಟ್ಟುಕೊಂಡು ನೀರಿನ ಗುಣಮಟ್ಟವನ್ನು ಕುಗ್ಗಿಸುತ್ತದೆ. ಮನೋರಂಜನೆ, ನೀರಾವರಿ, ಮೀನುಗಾರಿಕೆ, ಕೃಷಿ ಮತ್ತು ಆರೋಗ್ಯಕರ ಜಲಮೂಲಗಳನ್ನು ಅವಲಂಬಿಸಿರುವ ಇತರ ಜೀವನೋಪಾಯಕ್ಕೆ ಈ ಸಸ್ಯ ಅಡ್ಡಿಯಾಗುತ್ತದೆ. ಸೊಳ್ಳೆಗಳಂಥ ರೋಗವಾಹಕಗಳಿಗೆ ಆಶ್ರಯ ನೀಡಿ ಸಾಂಕ್ರಾಮಿಕ ರೋಗ ಹರಡಲು ಕಾರಣವಾಗಬಹುದು. ಕಾರ್ನಿವೋರಸ್ ವರ್ಗಕ್ಕೆ ಸೇರಿದ ಮಾಂಸಾಹಾರಿ ಸಸ್ಯಗಳ ಬಗ್ಗೆ ಕೇಳಿದ್ದೇವೆ. ತನ್ನ ಮೇಲೆ ಕುಳಿತ ಕ್ರಿಮಿಕೀಟ, ಹುಳುಗಳನ್ನು ಈ ಸಸ್ಯಗಳು ಗಬಕ್ಕನೆ ನುಂಗಿಬಿಡುತ್ತವೆ. ಆದರೆ ಈ ಸಸ್ಯಗಳಿಂದ ಪರಿಸರಕ್ಕೆ ಯಾವುದೇ ಕೆಡುಕಿಲ್ಲ. ಅದು ಪ್ರಕೃತಿ ಸಹಜ ಚಟುವಟಿಕೆ. ವಾಟರ್ ಹೈಸಿಂತ್ ಹಾಗಲ್ಲ. ಕುಶಾಲನಗರದ ತಾವರೆಕೆರೆಯಲ್ಲಿ ತನ್ನ ಗಾಢ ಸೌಂದರ್ಯದಿಂದ ಕಂಗೊಳಿಸುತ್ತಾ ಜನರನ್ನು ಆಕರ್ಷಿಸುತ್ತಿರುವ ವಾಟರ್ ಹಯಸಿಂತ್ ಎಂಬ ಹೂವಿನ ಕಳೆಗಿಡ ಜನರಿಗೆ ಅರಿವಿಲ್ಲದಂತೆ ವಿಷಕಾರಿ ಪರಿಸರ ನಿರ್ಮಾಣಕ್ಕೆ ಹೊರಟಿದೆ. ಕೊಡಗು ಜಿಲ್ಲಾಡಳಿತ ಮತ್ತು ಕುಶಾಲನಗರ ಪುರಸಭೆ ಇದರ ಗಂಭೀರತೆಯನ್ನು ಮನಗಂಡು ಅಷ್ಟೇ ಗಂಭೀರವಾಗಿ ಕಾರ್ಯರಂಗಕ್ಕೆ ಇಳಿಯುವ ಅಗತ್ಯವಿದೆ.